ಅಂಥ ಗಂಗಾದೇವಿ ಹರಿತಾ ಇದ್ದಾಳೆ. ಎಲ್ಲಿ ಶ್ರೀಮದ್ಭಾಗವತ ಸಪ್ತಾಹ ನಡೆಯುತ್ತದೋ ತತ್ರೈವ ಗಂಗಾ ಯಮುನಾ ಚ ವೇಣಿ ಗೋದಾವರಿ ಸಿಂಧು ಸರಸ್ವತಿ ಚ ಸರ್ವಾಣಿ ತೀರ್ಥಾನಿ ವಸಂತಿ ತತ್ರ ಯತ್ರಾಚ್ಯುತೋದಾರ ಕಥಾ ಪ್ರಸಂಗಃ. ಹೀಗೆಲ್ಲ ದೇವತೆಗಳ ಸನ್ನಿಧಾನ, ತೀರ್ಥಾಭಿಮಾನಿಗಳ ಸನ್ನಿಧಾನ, ಸರ್ವ ಋಷಿಗಳ ಸನ್ನಿಧಾನ. ಶ್ರೀ ಶುಕಾಚಾರ್ಯರವರು ಪರಮಮಂಗಳಕರವಾದ ಶ್ರೀಮದ್ಭಾಗವತವನ್ನು ಪ್ರಾರಂಭ ಮಾಡೋ ಹೊತ್ತಿಗೆ ವೈಕುಂಠ ಲೋಕದಿಂದ ದೇವರು ಬಂದುಬಿಟ್ಟರಂತೆ. ಸಾಕ್ಷಾತ್ತಾಗಿ ಶ್ರೀಕೃಷ್ಣ ಪರಮಾತ್ಮ ರುಕ್ಮಿಣಿ ಸತ್ಯಭಾಮ ಸಮೇತ, ಬ್ರಹ್ಮದೇವರು ಸರಸ್ವತಿ ಸಹಿತ, ವಾಯುದೇವರು ಭಾರತೀ ಸಹಿತ, ಪರಮೇಶ್ವರರನ್ನ ವಿನಾಯಕರನ್ನ ಷಣ್ಮುಖರನ್ನ ಕರೆದುಕೊಂಡು ಪರಮೇಶ್ವರರು ದಯಮಾಡಿಸಿದ್ದಾರೆ. ಏನು ಭಾಗ್ಯ! ಇಂಥ ಶ್ರೀಮದ್ಭಾಗವತ ಶಾಸ್ತ್ರವನ್ನ ಶ್ರವಣ ಮಾಡಿ ನಾವೆಲ್ಲರೂ ಧನ್ಯರಾಗಬೇಕು. ಇಂಥ ಶ್ರೀಮದ್ಭಾಗವತ ನಮ್ಮ ಸ್ವಾಮಿಗೆ ಗುರುವಾಯೂರಪ್ಪನಿಗೆ ಅಂದರೆ ಶ್ರೀಕೃಷ್ಣನಿಗೆ ಹನ್ನೆರಡು ಅವಯವಗಳಿದೆ. ಪ್ರಥಮಶ್ಚ ದ್ವಿತೀಯಶ್ಚ ಚರಣೌ ದ್ವೌ ಪ್ರಕೀರ್ತಿತೌ ತೃತೀಯಶ್ಚ ಚತುರ್ಥಶ್ಚ ದ್ವಾವೂರೂ ಸಮುದೀರಿತೌ ಪಂಚಮೋ ನಾಭಿದೇಶಸ್ತು ಷಷ್ಠೋ ಹೃದಯಮುಚ್ಯತೆ ಸಪ್ತಮಶ್ಚಾಷ್ಟಮಶ್ಚೈವ ಬಾಹೂದ್ವೌ ಪರಿಕೀರ್ತಿತೌ. ಮೊದಲನೇ ಸ್ಕಂಧ, ಎರಡನೇ ಸ್ಕಂಧ ಪರಮಾತ್ಮನಿಗೆ ಎರಡು ಪಾದಗಳು. ಪಾದಧ್ಯಾನ ಹೇಗೆ? ಸಂಚಿಂತಯೇದ್ ಭಗವತಶ್ಚರಣಾರವಿಂದಂ ವಜ್ರಾಂಕುಶಧ್ವಜ ಸರೋರುಹಲಾಂಛನಾಢ್ಯಂ ಉತ್ತುಂಗರಕ್ತವಿಲಸನ್ನಖಚಕ್ರವಾಲ ಜ್ಯೋತ್ಸ್ನಾಭಿಃ ಆಹತಮಹದ್ಹೃದಯಾಂಧಕಾರಂ ಯಚ್ಚೌಚ ನಿಸ್ಸೃತ ಸರಿತ್ಪ್ರವರೋದಕೇನ ತೀರ್ಥೇನ ಮೂರ್ಧ್ನಿ ಅಧಿಧೃತೇನ ಶಿವಶಿವೋಭೂತ್ ಧ್ಯಾತುರ್ಮನಶ್ಯಮಲಶೈಲನಿಸೃಷ್ಟವಜ್ರಂ ಧ್ಯಾಯೇಚ್ಚಿರಂ ಭಗವತಃ ಚರಣಾರವಿಂದಂ. ಆ ಪರಮಾತ್ಮನ ಪಾದ ಪದ್ಮವನ್ನು ನಾವು ಚಿಂತನೆ ಮಾಡಬೇಕು. ಒಂದು ದೇವರ ನಾಮದಲ್ಲಿ ದೊಡ್ಡವರು ಹೇಳುತ್ತಾರೆ, ಪ್ರಭೋ ನಮಗಿನ್ನೇನು ನೀನು ಕೊಡಬೇಡ ಸ್ವಾಮಿ, ಬೇಡುತ್ತಾ ಇದ್ದದ್ದನ್ನು ಕೊಡು. ಯಾವುದು? ವಿಜಯ ವಿಠಲರೇಯ ವಿಜಯ ವಿಠಲರೇಯ ಅಸ್ಮದ್ಗುರೋರ್ಗುರು ವಿಜಯರಾಯರ ಪ್ರಿಯ ಶ್ರುತಿ ಶ್ರವಣ ವಂದನೆ ಭಜನೆ ತಿಳಿಯದೊಜಿಯ ಒಲಿದನ್ನ ಪಾಲಿಸೋ ವಿಜಯ ಸಖ ಸುಖದಾಯ ನಿರ್ಧೂತಮಾಯ.
ಏನು ಕೇಳೋಲ್ಲ, ನಿನ್ನ ನಖಚಂದ್ರ ಚಂದ್ರಿಕೆ ತೋರೋ ಮನದಲ್ಲಿ. ನಿನ್ನ ಪಾದಪದ್ಮದ ಉಗುರುಗಳ ಅನ್ನೋ ಚಂದ್ರಮಂಡಲದ ಕಾಂತಿಯನ್ನ ನಮಗೆ ತೋರಿಸು ಸ್ವಾಮಿ. ಹಾಗೆ ಭಾಗವತವನ್ನ ಪ್ರಥಮ ಸ್ಕಂಧವನ್ನ ದ್ವಿತೀಯ ಸ್ಕಂಧವನ್ನು ನಾವು ಶ್ರವಣ ಮಾಡ್ತಾ ಇದ್ದರೆ ನಮ್ಮ ದೇವರ ಪಾದ ದರ್ಶನ ಆಗುತ್ತಾ ಇದೆ. ಶ್ರೀಮದ್ ಭಾಗವತದಲ್ಲಿ ಹೇಳ್ತಾರೆ ಮುಂದೆ, ಕೇಚಿತ್ ಸ್ವದೇಹಾಂತರ ಹೃದಯಾವಕಾಶೇ ಪ್ರದೇಶ ಮಾತ್ರಂ ಪುರುಷಂ ವಸಂತಂ ಚತುರ್ಭುಜಂ ಕಂಜರಸಂಗಶಂಖ ಗದಾಧರಂ ಧಾರಣಯ ಸ್ಮರಂತಿ ಪ್ರಸನ್ನವಕ್ತ್ರಂ ಮಲಿನಾಯತೆ ಕ್ಷಣಂ ಕದಂಬ ಕಿಂಜಲ್ಕಪಿಶಂಗವಾಸಸಂ ಲಸನ್ ಮಹಾಹಾರ ಹಿರಣ್ಮಯಾಂಗದಂ ಸ್ಫುರನ್ ಮಹಾರತ್ನ ಕಿರೀಟಕುಂಡಲಂ ಉನ್ನಿದ್ರಹೃತ್ಪಂಕಜಕರ್ಣಿಕಾಲಯೇ ಯೋಗೇಶ್ವರಾಸ್ಥಾಪಿತ ಪಾದಪಲ್ಲವಂ ಶ್ರೀಲಕ್ಷಣಂ ಕೌಸ್ತುಭರತ್ನಕಂಧರಂ ಅಮ್ಲಾನಲಕ್ಷ್ಮ್ಯಃ ವನಮಾಲಯಾಂಚಿತಂ. ಇಂಥ ದಿವ್ಯವಾದ ಪಾದಾರವಿಂದ ಮೊದಲನೇ ಸ್ಕಂಧ, ಎರಡನೇ ಸ್ಕಂಧ, ಮೂರು ನಾಲ್ಕನೇ ಸ್ಕಂಧಗಳು ಎರಡು ತೊಡೆಗಳು, ಐದನೇ ಸ್ಕಂಧ ದೇವರ ನಾಭಿಪ್ರದೇಶ, ಆರನೇ ಸ್ಕಂಧ ಉದರ ಪ್ರದೇಶ, ಏಳು ಎಂಟು ಸ್ಕಂಧಗಳು ಪರಮಾತ್ಮನ ಎರಡು ತೋಳುಗಳು, ಒಂಬತ್ತನೇ ಸ್ಕಂಧವೇನೇ ದೇವರಿಗೆ ಕಂಠಪ್ರದೇಶ, ಹತ್ತನೇ ಸ್ಕಂಧವೇನೇ ಮುಖಪ್ರದೇಶ, ಹನ್ನೊಂದನೇ ಸ್ಕಂಧ ಲಲಾಟ ಪ್ರದೇಶ, ಹನ್ನೆರಡನೇ ಸ್ಕಂಧವೇ ದೇವರಿಗೆ ದಿವ್ಯವಾದ ಶಿಖಾ. ಈ ರೀತಿಯಾಗಿ ಹನ್ನೆರಡು ಸ್ಕಂಧಗಳು ನಮ್ಮ ದೇವರಿಗೆ ದಿವ್ಯವಾದ ಪ್ರತಿಮಾರೂಪವಾಗಿರತಕ್ಕಂಥದ್ದಾಗಿದೆ. ಯದ್ವೈ ಭಾಗವತಂ ಶಾಸ್ತ್ರಂ ಭಗವದ್ರೂಪ ಮುಚ್ಯತೆ. ಈಗ ಭಾಗವತಕ್ಕೆ ಪೀಠಿಕಾವನ್ನು ರಚನೆ ಮಾಡ್ತಾ ಇದೆ, ಇನ್ನೂ ಭಾಗವತ ಪ್ರಾರಂಭ ಮಾಡಿಲ್ಲ. ಉಪೋದ್ಘಾತ ರೂಪವಾಗಿರತಕ್ಕ ಈ ವಿಷಯದಲ್ಲಿ ಮುಖ್ಯವಾಗಿ ಗಮನ ಕೊಡಬೇಕಾದ ಮತ್ತೊಂದು ಅಂಶವಿದೆ. ಅದೇನೆಂದರೆ ಶ್ರೀಮದ್ಭಾಗವತದೊಳಗೆ ಪರಮಾತ್ಮ ಪ್ರವೇಶ ಮಾಡಿದ್ದಾನೆ. ಹೇಗೆ ಸಕ್ಕರೆ ಒಳಗೆ ಮಾಧುರ್ಯ ಸಹಜವಾಗಿ ಇರುತ್ತದೋ ಹಾಗೆ ಶ್ರೀಮದ್ಭಾಗವತದಲ್ಲಿ ಪರಮಾತ್ಮ ಪ್ರವೇಶ ಮಾಡಿದ ಸಂದರ್ಭವೇನೆಂದರೆ, ಶ್ರೀಕೃಷ್ಣ ಪರಮಾತ್ಮ ಮೂಲ ರೂಪಕ್ಕೆ ಪ್ರಯಾಣ ಮಾಡುವಾಗ ಅವರ ಮುಖ್ಯಮಂತ್ರಿಗಳಾದ ಶ್ರೀ ಉದ್ಧವರು ಸ್ವಾಮಿಯನ್ನು ಕೇಳುತ್ತಾರೆ, ಶ್ರೀಕೃಷ್ಣ ನಾಹಂತವಂಘ್ರಿಯುಗಳಂ ಕ್ಷಣಾರ್ಧಮಪಿ ಕೇಶವ ತ್ಯಕ್ತುಂ ಸಮುತ್ಸಹೇ ನಾಥ ಸ್ವಧಾಮ ನಯಮಾಮಪಿ. ನಿನ್ನ ಪಾದವನ್ನು ಒಂದು ಕ್ಷಣಕಾಲವೂ ನಾನು ಬಿಟ್ಟಿರೋಲ್ಲ ದೇವ, ಅನುಗ್ರಹ ಮಾಡು ಅಂದಾಗ ಉದ್ಧವರಿಗೆ ಸ್ವಾಮಿ ಹೇಳ್ತಾನೆ, ನೀನಿಲ್ಲೇ ಇರಪ್ಪ ಭೂಲೋಕದಲ್ಲೇ, ನನಗೆ ಬದಲು ನಾನು ಮಾಡಬೇಕಾದ ಕಾರ್ಯವನ್ನು ಸಂಪೂರ್ಣ ನೆರವೇರಿಸೋದಕ್ಕೆ ನೀನೇ ಇರಬೇಕು ಅಂದ ಸ್ವಾಮಿ. ಆ ಇರಬೇಕಾದ ಕ್ರಮವನ್ನು ಯಾವ ರೀತಿ ಹೇಳ್ತಾ ಇದ್ದಾರೆ? ತವ ವಿಕ್ರೀಡಿತಂ ಕೃಷ್ಣ ನೃಣಾಂ ಪರಮಮಂಗಳಂ ಕರ್ಣಪೀಯೂಷಮಾಸಾದ್ಯ ತ್ಯಜತಿ ಅನ್ಯಸ್ಪೃಹಂ ಜನಃ. ಉದ್ಧವರು ಶ್ರೀಕೃಷ್ಣ ಪರಮಾತ್ಮನನ್ನ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ತವ ವಿಕ್ರೀಡಿತಂ ಕೃಷ್ಣ ನೃಣಾಂ ಪರಮಮಂಗಳಂ. ನಿನ್ನ ಲೀಲಾಗಳನ್ನು ಶ್ರವಣ ಮಾಡ್ತಾ ಇದ್ದರೆ ಲೌಕಿಕವಾದ ವಿಷಯಗಳಲ್ಲಿ ಆಶೆಯನ್ನು ತೋರಿಸುತ್ತೀಯೋ ಸ್ವಾಮಿ, ಆದ್ದರಿಂದ ನನ್ನನ್ನು ಕರ್ಕೊಂಡು ಹೋಗು, ನಾನು ಬಿಟ್ಟಿಲಾರೆ ಅಂದಾಗ ಸ್ವಾಮಿ ಎನ್ನುತ್ತಾರೆ, ತಲೆಯ ಮೇಲೆ ಅಮೃತಹಸ್ತವನ್ನು ಇಟ್ಟ, ಉದ್ಧವ, ನೀನು ಭೂಲೋಕದಲ್ಲಿ ನಾಲ್ಕು ಲಕ್ಷ ಮೂವತ್ತೆರಡು ಸಾವಿರ ವರ್ಷ ಚಿರಂಜೀವಿಯಾಗಿರುವಂದ ಸ್ವಾಮಿ. ದೇವರ ಅಮೃತಹಸ್ತ ಎಂಥದ್ದು ಅಂದರೆ ವಿರಚಿತಾಭಯಂ ವೃಷ್ಣಿವರೀಯತೆ. ನೋಡ್ರಿ ನಮ್ಮ ಶ್ರೀಮದ್ಭಾಗವತ ಹೇಗಿದೆ. ವಿರಚಿತಾಭಯಂ ಕೃಷ್ಣ ವೃಷ್ಣಿವರೀಯತೆ ಶರಣಮೀಯುಷಾಂ ಸಂಸೃತೇರ್ಭಯಾತ್ ಕರಸರೋರುಹಂ ಕಾಂತಕಾಮದಂ ಶಿರಸಿ ದೇಹಿನಃ ಶ್ರೀಕರಗ್ರಹಂ. ಲಕ್ಷ್ಮೀದೇವಿಯರ ಪಾಣಿಗ್ರಹಣ ಮಾಡಿದ ಅಮೃತಹಸ್ತವನ್ನು ಉದ್ಧವರ ತಲೆಯ ಮೇಲೆ ಸ್ವಾಮಿ ಇಟ್ಟು ಶ್ರೀಮದ್ಭಾಗವತವನ್ನು ಉಪದೇಶ ಮಾಡಿ, ಉದ್ಧವ, ನನ್ನನ್ನು ನೀನು ಬಿಟ್ಟಿರಲಾರಿಯಪ್ಪ, ನಾನು ಊರಿಗೆ ಹೋಗಿ ಬರ್ತೀನಿ ವೈಕುಂಠಕ್ಕೆ, ನನ್ನ ಪಠವನ್ನು ನಿನಗೆ ಕೊಡ್ತೀನಿ, ಪಠಕ್ಕೆ ಬದಲು ನನ್ನನ್ನೇ ಭಾಗವತದೊಳಗೆ ಪ್ರವೇಶ ಮಾಡಿಸಿದ್ದೀನಿ ಅಂತ ಶ್ರೀಮದ್ ಭಾಗವತದೊಳಗೆ ಶ್ರೀಕೃಷ್ಣ ಪರಮಾತ್ಮ ಪ್ರವೇಶ ಮಾಡಿದ್ದಾನೆ. ಇಂತಹ ಮಂಗಳದಾಯಕವಾದ ಶ್ರೀಮದ್ ಭಾಗವತವನ್ನು ಸಜ್ಜನರು ಶ್ರವಣ ಮಾಡಬೇಕಾದರೆ ಪುಣ್ಯ ಎಷ್ಟಿರಬೇಕು? ಕೋಟಿ ಜನ್ಮಾರ್ಜಿತವಾದ ಪುಣ್ಯವಿದ್ದರೇ ಶ್ರೀಮದ್ ಭಾಗವತ ಒದಗತಕ್ಕಂತಹದ್ದು. ಮೂರು ಕೋಟಿ ಪಿತೃದೇವತೆಗಳನ್ನು ಉದ್ಧಾರ ಮಾಡತಕ್ಕದ್ದು ಶ್ರೀಮದ್ ಭಾಗವತ. ಪ್ರತಿ ಶ್ಲೋಕದ ಪ್ರತಿ ಅಕ್ಷರದಲ್ಲಿ ಪರಮಾತ್ಮನ ದಿವ್ಯವಾದ ಸನ್ನಿಧಾನ ವಿಶೇಷವಿದೆ. ಇಂತಹ ಶ್ರೀಮದ್ ಭಾಗವತವನ್ನು shukhaacharyru ಪರೀಕ್ಷಿತ್ ರಾಜರಿಗೆ ಉಪದೇಶ ಮಾಡುತ್ತಾರೆ. ಆಗ ನಮ್ಮ ಶ್ರೀಕೃಷ್ಣ ಪರಮಾತ್ಮ ಮುಂದೆ ಕೂತುಕೊಂಡು ಕೇಳ್ತಾ ಇದ್ದಾನೆ. ಬ್ರಹ್ಮದೇವರು ಪಕ್ಕದಲ್ಲಿ ಕೂತಿದ್ದಾರೆ. ಬ್ರಹ್ಮದೇವರಿಗೆ ಸ್ವಾಮಿ ಹೇಳುತ್ತಾರೆ, ಎಲ್ಲಿ ಶ್ರೀಮದ್ ಭಾಗವತ ನಡೆಯುತ್ತೋ ಅಲ್ಲಿ ನಾನು ಹೇಗೆ ಹೋಗ್ತೀನಿ ಎಂದರೆ, ಚತುರ್ಮುಖ ಯತ್ರ ಯತ್ರ ಚತುರ್ವಕ್ತ್ರ ಶ್ರೀಮದ್ ಭಾಗವತಂ ಭವೇತ್ ಗಚ್ಛಾಮಿ ತತ್ರ ತತ್ರಾಹಂ ಗೌರಿ ಯಥಾ ಸುತವತ್ಸಲ. ಕರುವಿನಲ್ಲಿ ಅಭಿಮಾನವಿರತಕ್ಕ ತಾಯಿ ಅಮ್ಮ ಅಂದುಕೊಂಡು ಹೇಗೆ ಬರ್ತದೋ ಹಾಗೆ ಶ್ರೀಮದ್ಭಾಗವತ ಎಲ್ಲಿ ಕಾಡಿನಲ್ಲಾಗಲಿ ಅಥವಾ ಗುಡ್ಡದ ಮೇಲಾಗಲಿ ಊರಿನಲ್ಲಾಗಲಿ ರಾಜಧಾನಿಯಲ್ಲಾಗಲಿ ಯಾವ ಸ್ಥಳದಲ್ಲಿ ಎಲ್ಲೆಲ್ಲಿ ಹೇಳಿದರೂ ಕೂಡ ನಾನು ಅಲ್ಲಿಗೆ ಹೋಗ್ತೀನಿ ಅಂತಾನೆ ಸ್ವಾಮಿ. ಹೀಗೆ ನಮ್ಮ ಗುರುವಾಯೂರಪ್ಪನಿಗೆ, ಶ್ರೀಕೃಷ್ಣನಿಗೆ, ಉಡುಪಿ ಕೃಷ್ಣನಿಗೆ ಪ್ರಿಯವಾದಂತಹದ್ದು, ಬಾದರಾಯಣ ದೇವರಿಗೆ ಪ್ರಿಯವಾದದ್ದು ಶ್ರೀಮದ್ಭಾಗವತ. ಅದನ್ನ ಶ್ಲೋಕಾರ್ಧಂ ಶ್ಲೋಕಪಾದಂ ವಾ, ದಿವಸಕ್ಕೆ ಒಂದು ಶ್ಲೋಕವಾಗಲಿ ಅರ್ಧ ಶ್ಲೋಕವಾಗಲಿ ಶ್ರವಣ ಮಾಡಿದರೆ ಅವರ ಕುಲಕೋಟಿ ಉದ್ಧಾರ, ಪಿತೃದೇವತೆಗಳಿಗೆ ಸದ್ಗತಿಯನ್ನು ಕೊಡತಕ್ಕಂತಹದ್ದು, ಇಹಲೋಕದಲ್ಲಿ ಸಕಲ ಸೌಭಾಗ್ಯಗಳನ್ನು ಕೊಡತಕ್ಕದ್ದು, ಸರ್ವ ವೈರಾಗ್ಯ ಜ್ಞಾನ, ಭಕ್ತಿ ಈ ಆಖ್ಯಾನಗಳಿಂದ ಕೂಡಿರತಕ್ಕ ಶ್ರೀಮದ್ ಭಾಗವತವನ್ನು ಸರ್ವರೂ ಶ್ರವಣ ಮಾಡಿ ಧನ್ಯರಾಗಿರಿ ಅಂತ ಶ್ರೀ ಶುಕಾಚಾರ್ಯರವರು ಪರೀಕ್ಷಿದ್ರಾಜರಿಗೆ ಉಪದೇಶ ಮಾಡುವ ಮೊದಲು ನಿಗಮಕಲ್ಪತರೋರ್ಗಳಿತಂ ಫಲಂ ಶುಕಮುಖಾತ್ ಅಮೃತದ್ರವ ಸಂಯುತಂ. ಪುರಾಣ ಹೇಳ್ತಾ ಇದ್ದಾರೆ ಶುಕಾಚಾರ್ಯರು, ದೇವತೆಗಳು ಅಮೃತ ಕಲಶವನ್ನು ತಂದರು, ಪರೀಕ್ಷಿದ್ರಾಜರಿಗೆ ಬಾಯಾರಿಕೆಯಾಗಿರಬಹುದು, ಕೊಡ್ತೀವಿ ಅಂತ. ಶುಕಾಚಾರ್ಯರಂತಾರೆ, ನಿಮ್ಮ ಅಮೃತ ನಿಮ್ಮಲ್ಲೇ ಇರಲಿ, ನಮ್ಮ ಅಮೃತ ಭಾಗವತ ಅಮೃತ ನಮಗೇ ಇರಲಿ. ತವ ಕಥಾಮೃತಂ ತಪ್ತ ಜೀವನಂ ಕವಿಭಿರೀಡಿತಂ ಕಲ್ಮಷಾಪಹಂ ಶ್ರವಣಮಂಗಳಂ ಶ್ರೀಮದಾತತಂ ಭುವಿ ಗೃಣಂತಿ ತೇ ಭೂರಿದಾ ಜನಾ. ಸಾಮಾನ್ಯವಲ್ಲ ಶ್ರೀಮದ್ಭಾಗವತ. ಭಾಗವತ ಶಾಸ್ತ್ರವೇ ಬಹುಭಾಗ್ಯವೆಂತೆಂದು ಭಾರಶಿರದಲ್ಲಿ ವಹಿಸಲ. ಬಾದರಾಯಣ ಕೃತ ಭಾಗವತ ಕೇಳುವುದಕ್ಕೆ ಆದರವೇ ಪುಟ್ಟಲಿಲ್ಲ. ಶ್ರೀರಮಣ ತವ ಚರಣ ಸೇವೆ ದೊರಕುವುದು ಹಾಗೂ ಸ್ವಾಮಿ, ಪರಮ ಪಾಪಿಷ್ಠ ನಾನು ಅಂತಾರೆ. ಬ್ರಹ್ಮಹತ್ಯಾದಿ ಪಾಪಗಳಿಗಿಂತ ಪ್ರಬಲವಾದ ಪಾಪ ಶ್ರೀಮದ್ ಭಾಗವತದಲ್ಲಿ ಆದರ ಹುಟ್ಟದೇ ಇರೋದು. ಆದರ ಹುಟ್ಟಿಬಿಟ್ಟರೆ ನಮ್ಮ ಶ್ರೀಕೃಷ್ಣ ಪರಮಾತ್ಮ ಬಹುಬೇಗ ಅನುಗ್ರಹ ಮಾಡುತ್ತಾರೆ. ಇಂಥ ಶ್ರೀಮದ್ ಭಾಗವತ ಸಪ್ತಾಹವನ್ನು ಸರ್ವ ಸಜ್ಜನರೂ ಶ್ರವಣ ಮಾಡಿ ಧನ್ಯರಾಗಬೇಕು ಎಂಬುದಾಗಿ ಶ್ರೀ ಬಾದರಾಯಣ ದೇವರು ಅನುಗ್ರಹ ಮಾಡಿದ್ದಾರೆ. ರಾಜಾಧಿರಾಜ ಗುರು ಸಾರ್ವಭೌಮ ಗೋವಿಂದ ಗೋವಿಂದ.